ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಿನ್ನೆ ನಾನು ಯಾವುದೇ ಥರದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ವೀಡಿಯೋ ಎಲ್ಲ ರೆಡಿ ಇತ್ತು, ಬಟ್ ಎಡಿಟಿಂಗ್ ಎಲ್ಲ ಆಗಿರಲಿಲ್ಲ. ಸೊ ನಾನೆಲ್ಲೋ ಹೋಗ್ಬೇಕಾಗಿ ಬಂತು, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಈ ವಿಡಿಯೋ ಬಂದು ನಾನು ಹಿಂದಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಈಸಿಯಾಗಿ ಮಾಡೋ ಅಂಥ icecream ರೆಸಿಪಿ ತೋರಿಸ್ಕೊಟ್ಟಿದ್ದೆ. ಸೊ ಅದು ಯಾವ ರೀತಿ ಬಂದಿತ್ತು ಅಂತೇಳಿ ತೋರಿಸೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಸೂಪರ್ಬಾಗಿತ್ತು icecream ಮಾತ್ರ. ಒಳ್ಳೆ ನಾವು ಆಚೆ ಕಡೆ ತರ್ತೀವಲ್ಲ ಸೇಮ್ ಅದೇ ರೀತಿಯೇ ಟೇಸ್ಟ್ ಇತ್ತು. ಇನ್ನು ಅದನ್ನು ತೆಗೆದ್ಮೇಲೆ ನನ್ನ ಮಗನೂ ಕೂಡ ಇನ್ನೂ ಸ್ವಲ್ಪ ಉಳಿದಿತ್ತು ಆ ಬಾಕ್ಸಿಗೆ ಹಾಕಿ, ಅದನ್ನು ಇನ್ನೂ ಸಣ್ಣ ಡಬ್ಬಿಗೆಲ್ಲ ಹಾಕಿಟ್ಟಿದ್ದೆ. ಸೊ ಅದು ಕೂಡ ಚೆನ್ನಾಗಾಗಿತ್ತು. ನನ್ನ ಮಗ ತಿಂತಾಯಿದ್ದ ಹೊರ್ಗಡೆ ಕೂತ್ಕೊಂಡು, ಅವನು ತಿನ್ಕೊಂಡು ಅವನ ಫ್ರೆಂಡ್ಸ್ ಸರ್ಕಲ್ ಕೂಡ ತುಂಬ ಆ ಕಡೆ ಸೈಡಲ್ಲಿ ಇದ್ದಾರೆ, ಬಟ್ ಅದು ವೀಡಿಯೋ ಎಲ್ಲ ಕವರ್ ಆಗಿಲ್ಲ. ಅವ್ರಿಗೆಲ್ಲ ಕೊಟ್ಟಂತೆ ತುಂಬ ಚೆನ್ನಾಗಿದೆ ಕಣೋ ಅಂತೇಳಿ ಅವರು ಕೂಡ ಕಮೆಂಟ್ ಮಾಡಿದ್ರು. ಹೇಳ್ತಾ ಹೇಳ್ದ ಬಂದು ನನ್ನ ಮಗ ಈ ಚೆನ್ನಾಗಿದೆ ಚೆನ್ನಾಗಿದೆ ಅಂದರು ಕಣಮ್ಮ ಅಂತ ಹೇಳ್ತಾಯಿದ್ರು. ಇನ್ನು ನೆಕ್ಸ್ಟ್ ಏನಾದ್ರು ಮಾಡಿದ್ರೆ oriyo ಬಿಸ್ಕೆಟಲ್ಲಿ ಮಾಡಮ್ಮ ಅಂತ ಐಡಿಯಾ ಕೊಡ್ತಾಯಿದ್ದ ನನ್ನ ಮಗ. ಆ್ಯಕ್ಚುಲಿ ಚೆನ್ನಾಗಿತ್ತು ಮಾತ್ರ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತು ದೀಪಿಕಾ ಅಂತ ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ. ಇನ್ನು ಹಾಗೆ ಅದೆಲ್ಲ ಆದಮೇಲೆ ಇದು ಶನಿವಾರದ ವ್ಲಾಗ್ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಪೂಜೆ ಎಲ್ಲ ಮಾಡಬೇಕಲ್ಲ, ಸೊ ಹಂಗಾಗಿ ಮಾಡೋಣ ಅಂತ ಇದ್ದೆ. ಅಷ್ಟರಲ್ಲಿ ಈ ಫ್ಯಾನ್ ಕಣ್ಣಿಗೆ ಬಿತ್ತು. ಇದು ತುಂಬಾ ಧೂಳಾಗಿತ್ತು, ನಾನು ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಆಗಿರಲಿಲ್ಲ. ಇನ್ನು ಮಾಡೋಣ ಅಂತೇಳಿ ಶುರು ಮಾಡಿಕೊಂಡೆ. ಶುರು ಮಾಡ್ಕೊಂಡ್ಮೇಲೆ ಅದು ಅರ್ಧ ಬರ್ಧ ಮಾಡಿದ್ರೆ ಸರಿ ಹೋಗಲ್ಲ. ಇದು ಬಟ್ಟೆಲೆಲ್ಲ ಒರೆಸು ಒರೆಸಿ ಕ್ಲೀನ್ ಮಾಡೋಷ್ಟು ಕಡಿಮೆ ಗಲೀಜೇನಾಗಿರಲಿಲ್ಲ, ಜಾಸ್ತಿ ಆಗಿತ್ತು. ಸೊ ಹಂಗಾಗಿ ಸೋಪ್ ಹಾಕ್ಕೊಂಡು ನೀಟಾಗೆಲ್ಲ ಬ್ರಷ್ ಮಾಡಿಕೊಂಡು ತೊಳೆದ್ಬಿಟ್ಟು ತೊಗೊಬಂದಿಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಲ್ಲದೆ ನನ್ನ ಮಗ ಗಾಳಿಪಟ ಹಾರಿಸ್ತೀನಿ ಅಂತೇಳಿ ದಾರ ಬಿಟ್ಟಿದ್ದಂತೆ. ಸೊ ಅದೆಲ್ಲ ರೆಕ್ಕೆ ಹಿಂದೆಗಡೆ ಒಂದು ಇದು ಕೊಟ್ಟಿರ್ತಾರೆ, ಅದು ತಿರುಗೋ ಅಂಥ ಇದಕ್ಕೆ ಅದಕ್ಕೆಲ್ಲ ಚೆನ್ನಾಗಿ ಸುತ್ಕೊಬಿಟ್ಟಿತ್ತು. ಅದಕ್ಕೆ ಸುತ್ಕೊಂಡ್ರೆ ಅದು ರೆಕ್ಕೆ ತಿರ್ಗೋದು ಹೇಗೆ ಹೇಳ್ರಿ. ಹಂಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಮತ್ತು ಅದೆಲ್ಲನೂ ಕಟ್ ಮಾಡಿ ಆ ದಾರ ಎಲ್ಲ ತೆಗೆದು ಇದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಅದಕ್ಕೆಲ್ಲ ಸೆಟ್ ಮಾಡ್ಕೊಬೇಕು ಮಾಡ್ಕೊತಾ ಇದ್ದೆ. ಇನ್ನು ಸಲ ಬಟ್ಟೆಲಿ ಒರೆಸಿ ಮ ಇದು ಮಂಚದ ಮೇಲೆ ಮಂಚದ ಎದುರುಗಡೆನೇ ಇಟ್ಕೊಂಡಿರೋದ್ರಿಂದ ಫ್ಯಾನು ಸಿಕ್ಕಾಪಟ್ಟೆ ಡಸ್ಟ್ ಆಗುತ್ತೆ. ಡಸ್ಟ್ನೆಲ್ಲನೂ ಇದೇ ಎಳ್ಕೊಂಬಿಡುತ್ತೆ ಫ್ಯಾನ್ ಗಾಳಿ ಬೀಸ್ತಾ ಇದ್ದಾಗ. ಸೊ ಹಂಗಾಗಿ ಸಖತ್ ಗಲೀಜಾಗಿತ್ತು. ಇನ್ನು ಅದು ಬೇರೆ ದಾರ ಎಲ್ಲ ಸುತ್ತಬಿಟ್ಟಿದ್ದ ನನ್ನ ಮಗಂಗೆ ಬೈಕೊಂಡು ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಳು ಆಡ್ತಾವಲ್ಲ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಇವತ್ತಿನ ರಂಗೋಲಿ ನೋಡ್ಕೊಬಂದ್ಬಿಡಿ.
ಇನ್ನು ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿ ಇನ್ನು ಸಂಜೆ ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಸಂಜೆ ಸ್ವಲ್ಪ ಅಂಗಡೀಲಿ ದಿನಸಿ ಐಟಮ್ಸು ಹಾಗೆ ಸ್ವಲ್ಪ ಸೋಪು, ಸೋಪಿನ ಪುಡಿ ಈ ಥರದ್ದೆಲ್ಲ ಐಟಮ್ಸ್ ಎಲ್ಲ ತಗೊಬಂದಿದ್ರು. ಸೊ ಇನ್ನು ಕೆಲವೊಂದು ದಿನಸಿ ಐಟಮ್ಸ್ ಅಂದರೆ ಕಾಳುಗಳೆಲ್ಲ ಐಟಮು ಈಗ ವ್ಯವಹಾರ ಕಡಿಮೆ ಇರೋದ್ರಿಂದ ಇನ್ನು ಕಾಳೆಲ್ಲ ಹೊರ್ಗಡೆ ಇಟ್ಟರೆ ಬೇಗ ಹುಳ ಆಗಿಬಿಡ್ತವೆ. ಹಂಗಾಗಿ ಕೆಲವೊಂದು ಕಾಳುಗಳನ್ನೆಲ್ಲನೂ ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಯಾತ್ರ ಯಾರಾದರೂ ಕಸ್ಟಮರ್ ಕೇಳಿದಾಗ ಫ್ರಿಜ್ಜಿಂದನೇ ಕೊಟ್ಟರೆ ಆಗುತ್ತೆ ಅಂತೇಳಿ. ಇಲ್ಲಾಂದರೆ ಹೊರ್ಗಡೆ ಇಟ್ಟರೆ ಸುಮ್ಮನೆ ಹುಳ ಎಲ್ಲ ಹುಳ ಆಗಿ ಹಾಳಾಗಿ ಸುಮ್ಮನೆ ಎಸಿಬೇಕಾಗತ್ತೆ. ಹಂಗಾಗಿ ಕೆಲವೊಂದು ಐಟಮ್ಗಳನ್ನ ಮಾತ್ರ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊತೀನಿ, ಅಂದರೆ ಕಾಳು ಐಟಮ್ಗಳನ್ನೆಲ್ಲನೂ. ಹಂಗಾಗಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತೇಳಿ ಅದು ಸ್ಟೋರ್ ಮಾಡ್ಕೊತಿದ್ದೆ. ಇನ್ನು ಸೋಪು, ಇನ್ನು ಸೋಪಿನ ಪುಡಿ, ಇನ್ನೂ ಸುಮ್ ತುಂಬ ಐಟಮ್ಗಳಿತ್ತು. ಬಟ್ ಅದನ್ನೆಲ್ಲನೂ ನನ್ನ ಹಸ್ಬೆಂಡು ಹಿಂದಿನ ದಿನವೇ ಅಂದರೆ ಶುಕ್ರವಾರ ದಿನವೇ ಎಲ್ಲನೂ ಆಲ್ಮೋಸ್ಟು ಜೋಡಿಸಿ ಸಟ್ರೇಟ್ ಎಲ್ಲ ಮಾಡಿದರು. ಆ ಶೋಕೇಶಲ್ಲೇ ಏನು ಅಷ್ಟೊಂದೇನು ಗಲೀಜಿರಲ್ಲ, ಯಾಕಂದರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇರೋದ್ರಿಂದ ಅವರು ಬಿಸ್ಕೆಟು ಆ ಥರದ್ದೆಲ್ಲ ಐಟಮ್ಸ್ ಎಲ್ಲ ಶೋಕೇಶಲ್ಲೆಲ್ಲನೂ ನೀಟಾಗಿ ಅವರೇ ಜೋಡಿಸ್ಕೊಂಡ್ರು. ಇನ್ನು ಇಲ್ಲಿ ಸ್ಟ್ಯಾಂಡ್ ಮೇಲೆ ಜೋಡಿಸೋ ಅಂಥದ್ದೆಲ್ಲನೂ ಅವರು ಜೋಡಿಸಿರ್ಲಿಲ್ಲ. ಅಂದರೆ ಇದು ಮಾರನೇ ದಿನ ಶುಕ್ರವಾರ ದಿನ, ಗುರುವಾರ ತಂದಿದ್ದನ್ನು ಶುಕ್ರವಾರ ಎಲ್ಲನೂ ಜೋಡಿಸ್ಕೊಂಡಿದ್ರು ಅವರು. ಇನ್ನು ಶುಕ್ರವಾರ ತಂದಿದ್ದ ಐಟಮ್ಸ್ ಎಲ್ಲನೂ ನಾನು ಶನಿವಾರ ಜೋಡಿಸ್ಕೊತಾ ಇದ್ದೀನಿ. ಇನ್ನು ಅವ್ರಿಗೆ ಸ್ಟ್ಯಾಂಡ್ ಮೇಲೆಲ್ಲ ಜೋಡಿಸ್ರಿ ಅಂತ ಬಿಟ್ಟರೆ ಜೋಡಿಸ್ತಾರೆ ಪಾಪ ಅವರು. ಬಟ್ ಅಲ್ಲಿ ಇರೋ ಧೂಳನ್ನೆಲ್ಲ ನೀಟಾಗಿ ಒರೆಸಿ ದೂರ್ಸ್ ಜೋಡಿಸೋದಿಲ್ಲ. ಹಾಗಾಗಿ ಅದು ಅವ್ರು ಹಾಗೆ ಬಿಟ್ಬಿಟ್ಟಿದ್ರು, ಅದೆಲ್ಲ ನಾನು ಮಾಡಲ್ಲ ಅಂತೇಳಿ. ಇನ್ನು ಅದನ್ನೆಲ್ಲನೂ ಮೊದಲು ಸೋಪು, ಸೋಪಿನ ಪುಡಿ ಅವನ್ನೆಲ್ಲನೂ ಒಂದೊಂದೇ ಚೀಲದಿಂದ ತೆಗೆದು ಜೋಡಿಸ್ತೀನಿ ಅಂದರೆ ತುಂಬಾ ಲೇಟ್ ಆಗುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ಸಾಮಾನು ಯಾವಾಗಲಾದ್ರೂ ತಂದರೆ ಸೋಪು ಈ ಥರದ್ದೆಲ್ಲನೂ ಮೊದಲು ಕೆಳಗಡೆ ಕೂತ್ಕೊಂಡು ಎಲ್ಲನೂ ಯಾವ್ಯಾವ ಸೋಪು ಎಲ್ಲ ಮಿಕ್ಸಪ್ ಆಗಿಬಿಟ್ಟಿರುತ್ತೆ ಸಾಮಾನು ತರಬೇಕಾದ್ರೆ. ಹಾಗಾಗಿ ಅದನ್ನೆಲ್ಲನೂ ಸಟ್ ಸಪ್ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ಕೆಳಗಡೆ ಕೂತ್ಕೊಂಡು ಎಲ್ಲ ಈ ಜೋಡಿಸ್ಕೊಂಬಿಡ್ತೀನಿ. ಈಗ ಒಂದೊಂದು ಡಜನು, ಅರ್ಧ ಡಜನ್ ಈ ರೀತಿ ತಂದಿರ್ತಾರೆ, ಅದೆಲ್ಲ ಮಿಕ್ಸಪ್ ಆಗಿರುತ್ತಾ. ಸೊ ಹಂಗಾಗಿ ಈ ರೀತಿ ಎಲ್ಲ ನೀಟಾಗಿ ಜೋಡಿಸ್ಕೊಂಬಿಡ್ತೀನಿ. ಜೋಡಿಸ್ಕೊಂಡು ಅಲ್ಲೆಲ್ಲ ಸ್ಟ್ಯಾಂಡೆಲ್ಲ ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಅವೆಲ್ಲ ಯಾವ್ಯಾವ ಜಾಗದಲ್ಲಿ ಇದ್ವೋ ಇಟ್ಟಿರ್ತಿದ್ವೋ ಮೊದಲೆಲ್ಲ ಅದೇ ಜಾಗಗಳಿಗೆ ನೀಟಾಗಿ ಜೋಡಿಸ್ಕೊತಾ ಇದ್ದೆ ಇದನ್ನೆಲ್ಲನೂ. ಈಗ ನನ್ನ ಹಸ್ಬೆಂಡ್ ಬಿಟ್ಟರೆ ಅವರು ಅದು ಯಾವುದು ಸ್ಟ್ಯಾಂಡ್ ಎಲ್ಲನೂ ಒರೆಸೋದಿಲ್ಲ, ಹಂಗಂಗೆ ಜೋಡಿಸ್ಬಿಡ್ತಾರೆ. ಹಂಗಾಗಿ ನಾನು ಅವರಿಗೆ ಈ ಥರದ್ದು ಸೋಪು ಆ ಥರದ್ದೆಲ್ಲ ಜೋಡಿಸ್ಲಿಕ್ಕೆ ಬಿಡಲ್ಲ. ಇನ್ನು ಶೋಕೇಶ್ ಎಲ್ಲನೂ ಕ ಬಿಸ್ಕೆಟೆಲ್ಲ ಖಾಲಿ ಆದಾಗ ಅಲ್ಲಲ್ಲೇ ಒರೆಸ್ಕೊತೀನಲ್ಲ, ಹಂಗಾಗಿ ತಲೆ ಬಿಸಿ ಇಲ್ಲ. ಇನ್ನು ಒಂದೊಂದೇ ಸಿಂಗಲ್ ಸಿಂಗಲ್ಲೇ ತೆಗ್ದು ಜೋಡಿಸ್ತೀನಿ ಅಂದರೆ ಎಷ್ಟೊತ್ತು ಬೇಕು ಸೋಪು. ಹಂಗಾಗಿ ಫಸ್ಟು ಈಗ ಮಾಮೂಲಿ ಮನೆಗಾದರೆ ಕಡಿಮೆ ತಂದಿರ್ತೀವ, ಅದನ್ನೇನು ಜೋಡಿಸ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇನ್ನು ನಮ್ಮ ಅಂಗಡಿಗಳಿಗೆ ಅಂದಮೇಲೆ ಜಾಸ್ತಿ ತಂದಿರ್ತೀವಲ್ವ, ಸೊ ಹಂಗಾಗಿ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಇನ್ನೂ ಸಾಮಾನುಗಳು ತರಬೇಕು, ಬಟ್ ಗಾಡೀಲಿ ಒಂದೇ ಟ ಬೈಕಲ್ಲಿ ಒಂದೇ ಸಲ ತರೋಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಅಥವಾ ಒಂದೊಂದು ದಿನಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪ ಯಾವ್ಯಾವ ಐಟಮ್ಸು ಆ ಥರದವೆಲ್ಲ ತಗೊಬರ್ತಾ ಇದ್ದಾರೆ. ನಾ ಮೊದಲೆಲ್ಲ ಆ್ಯಕ್ಚುಲಿ ವ್ಯವಹಾರ ಇಲ್ಲ ಅಂತೇಳಿ ಯಾವುದನ್ನು ತರಿಸ್ತಿರ್ಲಿಲ್ಲ, ಎಲ್ಲ ಖಾಲಿ ಬಿಟ್ಬಿಟ್ಟಿದ್ವಿ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ಇನ್ನೂ ನಮ್ಮ ಏರಿಯಾದಲ್ಲಿ ಬ್ರಿಡ್ಜೆಲ್ಲ ಮಾಡಬೇಕಂತೆ. ಸೊ ಅವರು ಬ್ರಿಡ್ಜಿನ ಕೆಲಸದಲ್ಲಿದ್ದರು. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಎರಡು ಮೂರು ತಿಂಗಳೇ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ಎರಡು ಮೂರು ತಿಂಗಳ ತನಕ ಬರೀ ಹೀಗೆ ಖಾಲಿ ಇಟ್ಟು ಬರೀ ಹಾಲು ಮೊಸರು ಮಾಡೋದು ಅಷ್ಟೊಂದೇನು ಚೆನ್ನಾಗಿರಲಿ ಚೆನ್ನಾಗಿ ಚೆನ್ನಾಗಿದೆ ಅನ್ನಿಸ್ತಿರ್ಲಿಲ್ಲ. ಹಂಗಾಗಿ ಒಂದು ತಕ್ಕ ಮಟ್ಟಿಗೆ ನಮ್ಮದು ಅಂದರೆ ಹೋಲ್ಸೇಲ್ ಅಂಗಡಿ ಏನಲ್ಲ, ಸಣ್ಣದು ಚಿಲ್ಲರೆ ಅಂಗಡಿನೇ, ಬಟ್ ಪ್ರಾವಿಷನ್ ಸ್ಟೋರು. ಹಂಗಾಗಿ ಅವರು ರೋಡು ಮಾಡ್ಕೊಂಡು ಬಂದು <coughs> ಸಾರಿ ಬ್ರಿಡ್ಜೆಲ್ಲ ಮಾಡ್ಕೊಂಬಂದು ಇಲ್ಲಿ ನಮ್ಮ ಮನೆ ಮುಂದೆಗಡೆ ಸರ್ವಿಸ್ ರೋಡ್ ಕೊಡೋಷ್ಟೊತ್ತಿಗೆ.
ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ. ಅಷ್ಟೋ ತನಕ ಆಗಷ್ಟಾದರೂ ವ್ಯಾಪಾರ ಆಗಲಿ. ಈಗ ಬಂದಿಂದಂಥ ಕಸ್ಟಮರಿಗೆ ಅದಿಲ್ಲ ಇದಿಲ್ಲ, ಅಟ್ಲೀಸ್ಟ್ ಸೋಪು ಇಲ್ಲ ಅಂತ ಅಂತ ಹೇಳಿದ್ರು ಅಷ್ಟೊಂದು ಚೆನ್ನಾಗಿರಲ್ಲ. ಹಂಗಾಗಿ ಅವರು ಬಂದು ಸರ್ವಿಸ್ ರೋಡ್ ಮಾಡೋ ತನಕನಾದರೂ ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡ್ಕೊಳ್ಳೋಣ ಅಂಥೇಳಿ ನನ್ನ ಹಸ್ಬೆಂಡು ಹಾಗೆ ಅಂದಿದ್ರು. ಹ್ಞೂ ಸರಿ ಹಾಗೆ ಮಾಡೋಣ ಅಂಥೇಳಿ ನನಗೂ ಹಾಗೆ ಅನ್ನಿಸ್ತು. ಹಂಗಾಗಿ ಕೆಲವೊಂದು ಐಟಮ್ಸ್ಗಳನ್ನೆಲ್ಲನೂ ತೊಗೊಂಬರ್ರಿ ಅಂತೇಳಿ ತರಿಸಿದ್ದು. ಸೊ ಹಂಗಾಗಿ ಜೋಡಿಸ್ಕೊತಾ ಇದ್ದೆ ಅದನ್ನೆಲ್ಲನೂ. ಇನ್ನು ಹೆಣ್ಮಕ್ಳುಗಳು ಹೇಗೆ ಸಿಂಗಾರ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾರೋ ಹಾಗೆಯೇ ಅಂಗಡಿಗಳಲ್ಲೂ ಕೂಡ ಅಂಗಡಿ ತುಂಬ ಸಾಮಾನಿದ್ದರೆ ಅಂಗಡಿ ನೋಡೋಕ್ಕೆ ಒಂದು ಚೆಂದ. ಸೊ ಹಂಗಾಗಿ ನನಗೂ ಸ್ವಲ್ಪ ದಿವಸದಿಂದ ಬೇಜಾರಾಗ್ತಿತ್ತು ಸಾಮಾನಿಲ್ಲದೆ. ಯಾ ಸಾಮಾನು ಕೇಳಿದವ್ರಿಗೆ ಇಲ್ಲ ಅನ್ನೋದು ಅಂದ್ಕೊಂಡು ಆ ಸಾಮಾ ಅಂಗಡಿ ಸ್ಟ್ಯಾಂಡ್ಗಳು ನೋಡಿದ್ರೇ ಬೇಜಾರಾಗ್ತಿತ್ತು. ಹಂಗಾಗಿ ನನ್ನ ಹಸ್ಬೆಂಡ್ಗೂ ಕೂಡ ಇನ್ನೂ ಹೇಗೋ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಸ್ವಲ್ಪ ಸಾಮಾನು ತಂದು ಹಾಕ್ರಿ ಅಂತ ನಾನು ಅಂದಿದ್ದೆ. ಹಾಗಾಗಿ ಸ್ವಲ್ಪ ಸಾಮಾನು ತಂದಿದ್ದರು. ಇನ್ನು ಹಾಗೇ ನೈಟಿಗೆ ಯಾವುದೇ ಥರ ಸಾಂಬಾರು ಕೂಡ ಇರಲಿಲ್ಲ. ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದು ಸಿಂಪಲ್ಲಾಗಿ ಹುಣ್ಸೆ ಹುಳಿ ಸಾಂಬಾರು ಮಾಡಮ್ಮ ಅಂತ ಹೇಳಿದ್ರು. ಸೊ ಸುಂಪ್ ತುಂಬಾ ಸಿಂಪಲ್ಲು, ಫೈವ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಎಲ್ಲ ರೆಡಿ ಮಾಡಿಕೊಂಡ್ರೆ. ಹಂಗಾಗಿ ಇದನ್ನು ಮಾಡಿದೆ. ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸ್ಳು, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ನಂತರ ಅದಕ್ಕೆ ಮನೇಲಿ ಮಾಡಿರೋಂಥ ಬೇಳೆ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಇಲ್ಲ ಅಂದರೆ ನೀವು ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಕ ಇದು ನೀವು ಮಾಡ್ಕೊಳ್ಳೋ ಕ್ವಾಂಟಿಟಿ ಮೇಲೆ ಖಾರ ಹಾಕ್ಕೊಳ್ಳಿ ಅಷ್ಟೇ. ಮೆಣ್ಸಿನ ಪುಡಿ, ಧನಿಯಾ ಪುಡಿ ಸೇರಿಸ್ಕೊಂಡು ಮಾಡ್ಕೋಬೋದು. ಸೊ ಅದಷ್ಟು ಹಾಕು ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಟು ಅದನ್ನು ನೀಟಾಗಿ ಎಲ್ಲನೂ ಕಿವುಚ್ಬಿಟ್ಟು ಅದ್ರ ರಸ ಮಾತ್ರ ತಕ್ಕೊಂಡಿದ್ದೆ. ಅದ್ರ ರಸ ತಕ್ಕೊಂಡು ಅದು ಒಗ್ಗರಣೆ ಮಾಡಿಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಬೇಕು. ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಕುದಿ ಬರ್ಲಿಕ್ಕೆ ಬಿಡಬೇಕು. ಇದನ್ನು ಇನ್ನೂ ಒಂದು ರೀತಿ ಮಾಡ್ತಾರೆ. ಅಂದರೆ ಇದು ನಮ್ಮ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಭಟ್ರಿದ್ದಾರೆ, ಅವ್ರು ಹೇಳಿದ್ದು, ಅವ್ರ ಕಡೆ ಮಾಡೋದೇ ಹೇಳಿದರು. ಈ ರೀತಿ ಎಲ್ಲನೂ ಮಾಡಿ ಅವರು ಒಲೆ ಮೇಲೆ ಏನು ಕುದಿಸಲ್ವಂತೆ. ಸೊ ಅದು ಹಾಗೇ ಬಿಟ್ಬಿಡ್ತಾರೆ ಸಿಂಪಲ್ಲಾಗಿ.
ಅದು ಅಂದರೆ ಒಗ್ಗರಣೆ ಕೂಡ ಹಾಕಲ್ಲ, ಎಣ್ಣೆ ಕೂಡ ಸೇರಿಸಲ್ಲ ಅಂತ ಹೇಳಿದ್ರು ಅವರು. ಅದು ಕೂಡ ಚೆನ್ನಾಗಿರುತ್ತೆ ಅಂದರು. ಅದು ಲಿಂಗಾಯತರು ಟೈಪು ಮಾಡೋ ಸಾಂಬಾರು. ಹುಣಸೆ ಹುಳಿ ಅಂದರೆ ಅವ್ರು ಆ ರೀತಿ ಮಾಡ್ತಾರಂತೆ, ನಮ್ಮ ಕಡೆ ನಾವು ಈ ರೀತಿ ಮಾಡ್ತೀವಿ. ಇದೇನಪ್ಪ ಅಂದರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಕುದಿಸ್ತಾ ಕುದಿಸ್ತಾ ಮಾತ್ರ ಇನ್ನೂ ಸೂಪರ್ಬ್ ಟೇಸ್ಟ್ ಕೊಡುತ್ತೆ ಈ ಸಾಂಬಾರು. ಚೆನ್ನಾಗಾಗಿತ್ತು ಸಾಂಬಾರು. ಹಾಗೆ ಟೇಸ್ಟ್ ಕೂಡ ನೋಡ್ತಾ ಇದ್ದೆ, ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ. ಸೊ ಉಪ್ಪೆಲ್ಲ ಮಾತ್ರ ಕರೆಕ್ಟಾಗಿ ಹಾಕಬೇಕು. ಸ್ವಲ್ಪ ಉಪ್ಪು ಹೆಚ್ಚು ಕಮ್ಮಿ ಆದರೂ ಇದ್ರ ಟೇಸ್ಟೇ ಹೊರಟೋಗುತ್ತೆ. ಹಂಗಾಗಿ ಉಪ್ಪನ್ನ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೇಕು. ಸೊ ಕರೆಕ್ಟಾಗಿ ಹಾಕಿದ್ದೆ. ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಇನ್ನೇನಿಲ್ಲ, ಜಾಸ್ತಿ ಕುದಿಸೋ ಅಂಥದ್ದು ಏನಿಲ್ಲ. ಒಂದರಿಂದ ಎರಡು ಒಂದರಿಂದ ಒಂದು ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ಸಾಕು ಕುದಿಸಿದ್ರೆ. ಕುದಿಸ್ಬಿಟ್ಟು ಫೈನಲಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಫ್ಲೇವರ್ ಒಂಥರ ಚೆನ್ನಾಗಿ ಕೊಡುತ್ತೆ. ಸೊ ಹಂಗಾಗಿ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕಷ್ಟೇ. ಕುದಿಸ್ಬಿಟ್ಟು ಇನ್ನು ಆಫ್ ಮಾಡಿಕೊಂಡೆ. ಸೊಪ್ಪು ಸಖತ್ ಟೇಸ್ಟಿಯಾಗಿ ಆಗಿತ್ತು. ಇನ್ನು ಹಾಗೆ ಪಕ್ಕದಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಅವರು ನಮ್ಮ ಹಸ್ಬೆಂಡು ಸಾಂಬಾರು ತೆಳ್ಳಗಿದ್ರೂ ಪರವಾಗಿಲ್ಲ, ಅವ್ರು ಅದರಲ್ಲೇ ಮುದ್ದೆ ಊಟ ಮಾಡ್ತಾರೆ. ಅವ್ರಿಗೆ ಸಾಂಬಾರು ತೆಳ್ಳಗಿದ್ರೇ ತುಂಬ ಇಷ್ಟ ಆಗೋದು. ಅದರಲ್ಲೂ ಹುಣಸೆ ಹುಳಿ ಸಾಂಬಾರು ಸ್ವಲ್ಪ ತೆಳ್ಳಗೆ ಇರಬೇಕು, ತೆಳ್ಳಗಿದ್ರೇ ಅದು ಒಳ್ಳೆ ಟೇಸ್ಟ್ ಕೊಡೋದು. ಸೊ ಹಂಗಾಗಿ ಸ್ವಲ್ಪ ನೀರು ನೀರು ಜಾಸ್ತಿ ಮಾಡ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ. ಇನ್ನು ಹಾಗೆ ಬೆಳಿಗ್ಗೆ ತಿಂಡಿಗೆ ತಿಂಡಿಗೆ ಅಂತೇಳಿ ಚಪಾತಿ ಹಿಟ್ಟನ್ನೆಲ್ಲನೂ ಮಿದ್ದಿ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.